ಮುಂದುವರೆದ ಭಾರತ ಹಿಂದುಳಿದ ಬೆಸ್ಕಾಂ. ಹೈಕೋರ್ಟ್ ಆದೇಶಕ್ಕೂ ಕ್ಯಾರೆ ಎನ್ನದ ಬೆಸ್ಕಾಂ ಎಂಡಿ. ಭಾರತ ಎಲ್ಲ ಕ್ಷೇತ್ರದಲ್ಲೂ ಡಿಜಿಟಲೀಕರಣ ಆಗಿದೆ. ಆದರೆ ಬೆಸ್ಕಾಂ ಬಿಲ್ ಪಾವತಿ ಕೌಂಟರ್ಗಳಲ್ಲಿ ಏನಾಗಿದೆ?
ಕೇಳ್ತಾ ಇರೋದು.
ದಿನ ಕೊಡ್ತಾರೆ.
ದಿನ ಒಂದಿರುತ್ತಾ? ದಿನ ಒಂದಿರುತ್ತಾ?
ಇವರು ಲಾಯರ್. ಇವ್ರು ಹೇಳೋ ಪ್ರಕಾರ ನೋಡಿದ್ರೆ ಬೆಸ್ಕಾಮಲ್ಲಿ ಅಷ್ಟೊಂದು ಅಕ್ರಮ ಭ್ರಷ್ಟಾಚಾರಗಳು ನಡೀತಾವೆಯಾ ಅಂತ.
ವಾಪಸ್
ಇವರು ಅದ್ಯಾವ ಕರ್ಮಕ್ಕೆ PRO section ಅಲ್ಲಿ ಇದ್ದಾರೋ ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಾ ಇರ್ತಾರೆ.
EV section ಅಂದರು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಸುತ್ತಾಡಿಸ್ತಾ ಇದಾರೆ. ಬಿಟ್ರೆ ಒಂದು ಕೇಸ್ ನಡೆದಿದ್ದು UPI payment ಬಗ್ಗೆ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದ್ದು ಇಲ್ಲಿ ಯಾರಿಗೂ ಸ್ಪಷ್ಟವಾದ ಮಾಹಿತಿ ಇಲ್ಲ.
ಆಚೆ ಹೋಗ್ಬಿಟ್ಟು ಆ ಕಡೆ MD block ಮೇಲೆ ಅಲ್ಲಿ ಕೇಳಿ ಹೇಳ್ತಾರೆ, MD block.
Okay sir.
ಅಲ್ಲಿ ನೋಡಿ ಸರ್.
ಸರಿ ಸರ್, thank you.
ಒಂದು ಇಲಾಖೆ ಒಂದು ಸಮಸ್ಯೆ, ಅದು UPI payment ಎಂದು ಹೈಕೋರ್ಟ್ ಡೈರೆಕ್ಷನ್ ಇದೆ. ಏನ್ ಇಂಪ್ಲಿಮೆಂಟ್ ಮಾಡಿದಿರಿ ಅಂದ್ರೆ ಯಾರಿಗೂ ಅದ್ರ ಬಗ್ಗೆ ಗೊತ್ತಿಲ್ಲ.
news Channel sir. Last ಆಗಸ್ಟಲ್ಲಿ MD ಅವ್ರಿಗೆ ಹೈಕೋರ್ಟ್ ಒಂದು ಡೈರೆಕ್ಷನ್ ಕೊಟ್ಟಿತ್ತು, UPI payment ತೊಗೊಳ್ತಾ ಇಲ್ಲ ನಿಮ್ಮ ಬೆಸ್ಕಾಮಲ್ಲಿ ಯಾವ ಕೌಂಟ್ರಲ್ಲಿ ಅಂತ. ಅದಕ್ಕೆ ಏನು ಇವರು ಉತ್ತರ ಕೊಟ್ಟಿದ್ದಾರೆ ಅಂತ ಅದ್ರದ್ದು ಮಾಹಿತಿ ಬೇಕಾಗಿತ್ತು.
ನಮ್ಮ DF meet ಮಾಡಿ, ಡೈರೆಕ್ಟರ್ ಫೈನಾನ್ಸ್.
ಎಲ್ಲಿ ಸರ್ ಅದು?
ಮಹಾದೇವ್ ಅಂತ.
ಅಲ್ಲಿ ಹೋಗಿದ್ದೆ ಸರ್. ಅವರು ಲೀಗಲ್ಗೆ ಅಂದರು. ಲೀಗಲ್ಗೆ ಹೋದೆ ಸರ್. ಅಲ್ಲಿ ಮೇಲೆ ಹೋಗಿ ಲೀಗಲ್
ಕೊಟ್ಟಿದ್ದ ಉತ್ತರ ಏನು ಕೊಟ್ಟಿದ್ದಾರೆ ಇದಕ್ಕೆ ಕೋರ್ಟ್ಗ?
ಹಾಂ, ಕೋರ್ಟ್ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿತ್ತು, ಇಂಪ್ಲಿಮೆಂಟ್ ಮಾಡ್ತೀವಿ 3 ಮಂತ್ಸಲ್ಲಿ ಅಂತ ಹೇಳ್ಬಿಟ್ಟು MD ಪರವಾಗಿ ಅಥವಾ MD ಅವರು ಅದಕ್ಕೆ ಕೋರ್ಟ್ಗೆ ಒಂದು ಉತ್ತರ ಕೊಟ್ಟಿದ್ರು. 3 ಮಂತ್ಸ್ ಆಗಿದೆ, ಕಂಟೆಂಪ್ಟ್ ಆಗಿದೆ. ಇವ್ರು ಏನು ಮಾಡಿದ್ದಾರೆ UPI payment? ಈಗ ನಾನು ಎಲ್ಲ ಕಡೆ ಚೆಕ್ ಮಾಡಿದೆ, ಎಲ್ಲಿ UPI payment ಇವತ್ತಿಗೂ ತೊಗೊಳ್ತಾ ಇಲ್ಲ. ಹಾಗಾಗಿ ಯಾವ ಥರ ನೀವು ಕ್ರಮ ತೊಗೊಂಡಿದ್ದೀರಿ ಅಥವಾ ಏನಾಯ್ತು?
ಲೀಗಲ್ ಏನಂದ್ರು?
ಯಾವ್ದು ಹೇಳಿ?
ಲೀಗಲಲ್ಲಿ.
ಲೀಗಲಲ್ಲಿ ನಮಗೆ ಗೊತ್ತಿಲ್ಲ. ಸೆಕೆಂಡ್ ಫ್ಲೋರ್ಗೆ ಹೋಗಿ ಅಂದ್ರೆ ಫಸ್ಟ್ ಫ್ಲೋರ್ಗೆ, ಗ್ರೌಂಡ್ಗೆ ಹೋದೆ, ಫಸ್ಟ್ ಫ್ಲೋರ್ಗೆ ಹೋಗಿ ಅಂದರು. ಅಲ್ಲಿ ಹೋದೆ, ಅವರು ಅದು ನಂಬರ್ ಕೊಡಿ ಹೇಳ್ತೀವಿ, ನಮ್ಗೆ ಅದ್ರದ್ದು ಯಾವುದು ಮಾಹಿತಿ ಇರಲ್ಲ ಅಂತ. ಆಗಸ್ಟ್ 15 ತಾರೀಕು ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿತ್ತು, ಅದರದ್ದು ಸಹ ಸ್ಪಷ್ಟವಾಗಿದೆ.
UPI payment ಯಾರು ನಮ್ಮ GM ರೆವೆನ್ಯೂನಾ? UPI payment ಬಗ್ಗೆ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದು ಇಂಪ್ಲಿಮೆಂಟ್ ಆಗಿಲ್ಲ ಅಂದ್ಬಿಟ್ಟು ಅದು ಏನು ರಿಪ್ಲೈ ಕೊಟ್ಟಿದ್ದಾರೆ ಅಂತ ಇಲ್ಲಿ ಒಂದು ನ್ಯೂಸ್ ಅವ್ರು ಬಂದಿದ್ದಾರೆ. ಕಂಟೆಂಪ್ಟ್ ಆಗ್ತಾ ಇದೆ ಅದು ಅಂತ. ಯಾರು ನೋಡ್ತಾರೆ ನಮ್ಮಲ್ಲಿ? IT ಅಲ್ಲ.
ಚಪ್ಪಲಿ ರಿಪೇರಿ ಮಾಡೋ ಅಂಗಡಿಯಲ್ಲಿ ಸಹ UPI ಇದೆ ನೋಡಿ.
ಚಪ್ಪಲಿ ಅಂಗಡಿ ನೋಡಿ, ಟೀ ಅಂಗಡಿ ನೋಡಿ, ಫ್ರೂಟ್ಸ್ ಅಂಗಡಿ ನೋಡಿ ಆದರೂ ಈ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕ್ರಿ. ನಮ್ಮ ದೇಶ UPI ಪೇಮೆಂಟ್ನಲ್ಲಿ ಬೇರೆ ದೇಶಗಳಿಗೆ ಮಾದರಿಯಾಗಿದೆ. ಇಡೀ ವಿಶ್ವದಲ್ಲೇ ಅತ್ಯಂತ ಕಡಿಮೆ ಸಮಯದಲ್ಲಿ UPI ಪೇಮೆಂಟನ್ನು ಕಾರ್ಯಗತಕ್ಕೆ ತಂದಿದ್ದು ನಮ್ಮ ದೇಶ. ಆದರೆ ಈ ಬೆಸ್ಕಾಂ ಅಧಿಕಾರಿಗಳು ಎಲ್ಲಿದ್ದಾರೆ ಅಂತ, ಆಧುನಿಕ ಜಗತ್ತಿನ ಪರಿಚಯವೇ ಇಲ್ಲದ ಕಾಡಿನೊಳಗೆ ಇದ್ದಾರಾ ಅಂತ. ಮುಂದುವರೆದ ಭಾರತ, ಹಿಂದುಳಿದ ಬೆಸ್ಕಾಂ.